ಕಿಲೋ ಲೆಕ್ಕ ಇಲ್ಲ ಇದು?
ಕಿಲೋ 80.
ಇದು
ಕಾಯಿ.
ಅದೇ.
ಡಜನ್ ಲೆಕ್ಕ.
ಓ, ಅದಾ? ಅದು ಒಂದು ಪೀಸ್.
ತಗೊಳ್ಳಿ ತಗೊಳ್ಳಿ.
ಇದು ಅದೇ ಅಲ್ಲ, ಸೇಮ್ ಅಲ್ಲ?
ಹಾಂ.
ಇದಾದರೆ?
ಯಾವುದು?
ಇಡೀ ಇಡೀ ತಗೊಂಡ್ರೆ ಕಿಲೋಗೆ?
ಇಡೀ 80.
ಹಲಸು ಇಂದು ರೈತನ ಕೈಯಿಂದ ಈಗ ಕಾರ್ಪೊರೇಟ್ ಲೆವೆಲ್ವರೆಗೆ ಬಂದಿದೆ. ಹಲಸಿಗೆ ಒಂದು ರಾಜಮರ್ಯಾದೆಯನ್ನು ದೊರಕಿಸಿಕೊಟ್ಟವರು ಶ್ರೀಪಡ್ರೆಯವರು. ಹಲವಾರು ಸಾಧ್ಯತೆಗಳನ್ನು ತೋರಿಸಿಕೊಟ್ಟವರು ಶ್ರೀಪಡ್ರೆಯವರು. ಇಂದು ಅವರು ನಮ್ಮೊಂದಿಗಿದ್ದಾರೆ. ಹಲಸಿನ ಸ್ಥಿತಿ ಮತ್ತು ಗತಿ, ಮುಂದಿನ ಗತಿಯ ಬಗ್ಗೆ ಸ್ವಲ್ಪ ಹೇಳ್ಬೋದಾ ಸರ್?
ಹಲಸು ಒಂದು 10-15 ವರ್ಷ ಹಿಂದೆ ಏನು ಅಲಕ್ಷ್ಯ ಸ್ಥಿತಿಯಲ್ಲಿದೆ ಇತ್ತು, ಅದಕ್ಕಿಂತ ದೊಡ್ಡ ಅಧ್ಯಾಯಗಳು ಬದಲಾಗಿವೆ. ಆಮೇಲೆ ಪನ್ರುತ್ತಿ ಅಂತ ಹೇಳುವ ಒಂದು ಜಾಗದಲ್ಲಿ ಮಾತ್ರ ನಾನು ಹಲಸು ಬೆಳೆಗಾರ ಅಂತ ಹೇಳುವ ರೀತಿಯ ಬೆಳೆಗಾರರಿದ್ದರು. ಒಂದು 100, 150, 200, 300, 500 ಎಷ್ಟು. ಇವತ್ತು ದೇಶ ಮಟ್ಟದಲ್ಲಿ ಹಲಸಿನಿಂದ ಬದುಕು ಕಟ್ಟಿಕೊಳ್ತಾ ಇರುವವರ ಬಗ್ಗೆ ಎಲ್ಲೂ ಯಾರೂ ಸರ್ವೆ ನಡೆಸಿಲ್ಲ. ಆದರೆ ಲೆಕ್ಕಾಚಾರ ಹಾಕಿದರೆ ಲಕ್ಷಗಳಲ್ಲಿ ಇದ್ದಾರೆ, ಖಂಡಿತ ಕೋಟಿ ತಲುಪದೇ ಇದ್ದರೂ ಕೂಡ ಲಕ್ಷಗಳಲ್ಲಿ ಇದ್ದಾರೆ.
ಹೌದು. ಹಾಂ.
ಕೇರಳದಿಂದ ಒಂದು ಕೇರಳ ಒಂದೇ ರಾಜ್ಯದಲ್ಲಿ ಪರೋಕ್ಷ ಮತ್ತು ಪ್ರತ್ಯಕ್ಷವಾಗಿ ಹಲಸಿನ ಉದ್ಯಮಗಳಲ್ಲಿ ಇರುವವರೇ ಕೆಲವು ಲಕ್ಷ ಆಗಬಹುದು. ಹಾಗೆ ದೂರದ ಊರಿಗೆ ಸಪ್ಲೈ ಚೈನ್ಗಳು ಕ್ರಿಯೇಟ್ ಆಗಿವೆ. ಒಂದು ದೊಡ್ಡ ಸಮಸ್ಯೆ ಇದ್ದೇನು ಅಂದರೆ ಸರಬರಾಜು ಸರಪಳಿ.
ಹಾಂ.
ಬೇಕಾದವರು ಇರ್ತಾರೆ, ತಿರುಪತಿಯಲ್ಲಿ ಇರ್ತಾರೆ, ಬೇರೆ ಬೇರೆ ಕಡೆ ಇರ್ತಾರೆ, ಅವರಿಗೆ ಒದಗಿಸುವ ವ್ಯವಸ್ಥೆ ಆಗ್ತಿರ್ಲಿಲ್ಲ.
ಹೌದು. ಹಾಂ.
ಈಗ ಒದಗಿಸುವ ವ್ಯವಸ್ಥೆಗಳು ಮೆಲ್ಲ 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 ಕೂಡಿ ಬರ್ತಾ ಇದೆ.
ಹಾಂ.
ನೀವು 10 ವರ್ಷ ಹಿಂದೆ ನೀವು ಹಲಸು ಬೆಳೆಸುವ ಊರಿನಲ್ಲಿ ಹೋಗಿ ನೋಡಿದರೆ ಎಲ್ಲೂ ಅಂಗಡಿಗಳಲ್ಲಿ ಹಲಸನ್ನು ಹುಡುಕಿ ಹುಡುಕಿದ್ರೂ ಸಿಗ್ತಾ ಇರಲಿಲ್ಲ.
ಹ್ಞೂ. ಹೌದು.
ಇವತ್ತು ನೂರಾರು ಅಂಗಡಿಗಳು ತೆರೆದಿವೆ.
ಹಾಂ.
ಆಮೇಲೆ ಪ್ರಯತ್ನ ಪಟ್ಟವನಿಗೆ, ಬೆಳೆದವನಿಗೆ ಅವ ಒಂದು ಹೆಜ್ಜೆ ಮಾರ್ಕೆಟಿಂಗ್ ಅಂತ ಮಾರಾಟ ಮಾಡೋದಕ್ಕೆ ಸ್ವಲ್ಪ ಪ್ರಯತ್ನ ತಗೊಳ್ಳುವ ಅಭ್ಯಾಸ ಅವನಿಗಿದ್ದರೆ, ಅಷ್ಟರ ಮಟ್ಟಿಗೆ ಅವನ ಹತ್ರ ಉದ್ಯಮಶೀಲತೆ ಇದ್ದರೆ ಒಳ್ಳೆ ಆದಾಯವನ್ನು ಗಳಿಸಲಿಕ್ಕೆ ಇವತ್ತು ಸಾಧ್ಯ ಆಗ್ತಾ ಇದೆ.
ಹಾಂ.
ಇದರ ಮೂಲಾಂಶ ಏನಿದೆ ಅಂತ ಹೇಳಿದರೆ, ಹಲಸು ಪೂರ್ತಿಯಾಗಿ ಇಡೀ ಹಲಸು ಯಾರಿಗೂ ಬೇಡ ಕೊಟ್ಟರೆ, ಆದರೆ ಹಲಸಿನ ಉತ್ಪನ್ನ, ಅದು ಹಲ್ವಾ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಅಥವಾ ನೀವು ವ್ಯಾಕ್ಯೂಮ್ ಫ್ರೈ ಚಿಪ್ಸ್ ಆಗಿರ್ಬೋದು, 108 ಉತ್ಪನ್ನಗಳನ್ನು ತಿನ್ನಲಿಕ್ಕೆ ಜನ ಮೇಳಗಳಲ್ಲಿ ಕ್ಯೂ ನಿಲ್ತಾರೆ.
ಹೌದು.
ಹಾಗೆ ತಿನ್ನುವ ಬಾಯಿಗಳು ಜಾಸ್ತಿ ಇವೆ. ತಿನ್ನುವ ಬಾಯಿ ಇದ್ದವರ ಜೋಬಿನಲ್ಲಿ ಹಣ ಇದೆ, ಆದರೆ ಮಾಡಿಕೊಡುವವರ ಸಂಖ್ಯೆ ತುಂಬ ಕಡಿಮೆ ಇದೆ.
ಕಡಿಮೆ. ಹೌದು.
ಇದು ನಮ್ಮ ಇವತ್ತಿನ ದುರಂತ. ನಾವು ಪರದೇಶಗಳಲ್ಲಿ, ಫಿಜಿಯಲ್ಲಿ, ಥಾಯ್ಲ್ಯಾಂಡಲ್ಲಿ, ಕಾಂಬೋಡಿಯಾದಲ್ಲಿ, ವಿಯೆಟ್ನಾಮಲ್ಲಿ ಏನು ನಡೀತಾ ಇದೆ ಅಂತ ಸ್ವಲ್ಪ ಕಣ್ಣು ತೆರೆದು ನೋಡಬೇಕು. ನಾವಿಲ್ಲಿ ಸಮಸ್ಯೆ ಸಮಸ್ಯೆ ಅಂತ ಹೇಳ್ತಾ ಗೊಣಗುತ್ತಾ ಇರುವ ವಿಚಾರಗಳು ಅವರಿಗೆ ಸಮಸ್ಯೆಯಾಗಿ ಉಳಿದಿಲ್ಲ. ಅವರು ಅದಕ್ಕೆಲ್ಲ ಇವತ್ತಿಗೂ ಕೂಡ ಜಗತ್ತಿನ ಯಾವುದೇ ರಾಷ್ಟ್ರದಲ್ಲಿ ಹಲಸಿನ ಹಣ್ಣನ್ನು ಸೊಳೆಯನ್ನು ತೆಗೆಯುವುದನ್ನು ಯಾಂತ್ರೀಕರಣ ಮಾಡಿಲ್ಲ, ಮಾಡಲಿಕ್ಕೆ ಆಗಿಲ್ಲ.
ಓ ಹಾಂ
ಆದರೆ ಅಲ್ಲಿ ಒಂದು ಈ ನಮ್ಮ ಸಹಕಾರ ತತ್ವದ ಒಂದು ಮಾತಿದೆಯಲ್ಲ, ಒಬ್ಬನಿಗೆ ಕೈ ನೋವು, ಅವ ಕೈ ಹಾಕುವ ಹಾಗಿಲ್ಲ, ಆದರೆ ಹಸಿವೆ ಆಗಿದೆ ಅಂತ ಆಚೆ ಎದುರು ನಾವು ಕೊಟ್ಟರಾಯಿತು ಅಂತ ಒಂದು ಸಹಕಾರ ತತ್ವ ಇದೆ.
ಹೌದು.
ಆ ರೀತಿಯಲ್ಲಿ ಔಟ್ಸೋರ್ಸಿಂಗ್ ಮಾಡಿ ಇವತ್ತು ಸಾಕಷ್ಟು ಕಡೆ ಹಲಸಿನ ಉತ್ಪನ್ನಗಳು ಆಗ್ತವೆ.
ಹಾಂ
ಆಮೇಲೆ ಹೊಸ ಹೊಸ ಉತ್ಪನ್ನಗಳು ಮಾರುಕಟ್ಟೆಗೆ ಬರ್ತಾ ಇವೆ.
ಬರ್ತಾ ಇದೆ. ಹೌದು.
ನಿಮಗೊಂದು ನಮ್ಮ ಸಾಂಪ್ರದಾಯಿಕ ಉತ್ಪನ್ನಗಳಿವೆ. ನಾನು ಮಂಗಳೂರಿನ ಕಾಂಟೆಕ್ಸ್ಟ್ನಲ್ಲಿ, ದಕ್ಷಿಣ ಕನ್ನಡದ ಕಾಂಟೆಕ್ಸ್ಟ್ನಲ್ಲಿ ಹೇಳ್ತಾ ಇದ್ದರೆ, ನಮ್ಮಲ್ಲಿ ಒಂದು ಗೆಣಸಲೆ ಅಂತ ಅರಿಶಿನ ಎಲೆಯಲ್ಲಿ ಇಟ್ಟು ಮಾಡುವುದೊಂದು, ಅದು ಮಾರುಕಟ್ಟೆಯಲ್ಲಿ ಬಹುಶಃ ಎಲ್ಲೂ ಸಿಗೋದಿಲ್ಲ ಹೋಟೆಲ್ಗಳಲ್ಲಿ, ಆದರೆ ಮನೆಗಳಲ್ಲಿ ಮಾಡೋದು ಇವತ್ತೂ ಜನಪ್ರಿಯ.
ಮನೆಯಲ್ಲೇ ಮಾಡ್ತಾರೆ ಹೌದು.
ಅದಕ್ಕಾಗಿ ಪ್ರೀತಿಯಿಂದ ದಿನ ಕಾಯುವ ಕುಟುಂಬದವರು ಇದ್ದಾರೆ. ಅದೇ ಒಳಗಡೆ ಬರುವಂಥ ಹಿಟ್ಟಲ್ಲಿ ಸ್ವಲ್ಪ ಹಲಸಿನ ಹಣ್ಣು ಸೇರುವಂಥ ಒಂದು ತಿಂಡಿ ಇದೆ ಕೇರಳದಲ್ಲಿ, ಕುಂಬಳಿ ಅಪ್ಪಮ್ಮ ಅಂತ.
ಓ ಹಾಂ
ದಾಲ್ಚಿನ್ನಿ ಎಲೆ ಏನಿದೆ ಅದರ ಕಾಡು ದಾಲ್ಚಿನಿಯ ಎಲೆಯನ್ನು ಅವರು ಬಳಸ್ಕೊಂಡು ಕುಂಬಳಿ ಅಪ್ಪಂ ಅಥವಾ ಚಕ್ಕ ಅಡವನ್ನು ಮಾಡ್ತಾರೆ. ಅದು ಉದ್ಯಮ ಎಷ್ಟರ ಮಟ್ಟಿಗೆ ಇವತ್ತು ಮುಂದೆ ಹೋಗಿದೆ ಅಂತ ಹೇಳಿದರೆ, ಕೋಟೆಯಂ ಜಿಲ್ಲೆಯಲ್ಲಿ ನೇಲೂರ್ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಅಂತ ಹೇಳುವ ಸಂಸ್ಥೆಯವರು ದಿನಕ್ಕೆ 5,000 ಚಕ್ಕ ಅಡ ಕುಂಬಳಿ ಅಪ್ಪಂ ಮಾಡ್ತಾರೆ.
ಓಹೋ
ಅದರಲ್ಲಿ ಅರ್ಧದಷ್ಟು UK, Canada ವಿದೇಶಗಳಿಗೆ ಫ್ರೋಸನ್ ರೂಪದಲ್ಲಿ, ಅದಕ್ಕೆ 2 ದಿವಸ ಶೆಲ್ಫ್ ಲೈಫ್ ಇರೋದು, ಫ್ರೋಸನ್ ರೂಪದಲ್ಲಿ ಎಕ್ಸ್ಪೋರ್ಟರ್ಸ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ.
ಓಹೋ
ಈ 2,500 ಅರ್ಧದಷ್ಟು ಏನಿದೆ ಅದು ಪಾಲಾದ ಸುತ್ತದ ಒಂದು 25 ಕಿಲೋಮೀಟರಲ್ಲಿ ಎಲ್ಲ ತಿಂಡಿ ಚಹಾ ಅಂಗಡಿಗಳಿಗೆ ಹೋಗ್ತದೆ, ಒಂದು 50 ಅಂಗಡಿಗಳಿಗೆ.
ಓಹೋ
ಜನ ಯಾಕೆ ಇಷ್ಟಪಡ್ತಾರೆ ಅಂದರೆ, ಕೇರಳದಲ್ಲಿ ಉಳಿದ ಈ ಆಫ್ ಟೈಮ್ ಸ್ನ್ಯಾಕ್ಗಳೇನಿವೆ, ಪಳಂಪುರಿ ಎಲ್ಲ, ಅದನ್ನು ಹಿಂಡಿ ಬಿಟ್ಟರೆ ಎಣ್ಣೆ ಬರ್ತದೆ. ಇದರಲ್ಲಿ ಯಾವುದೇ ಸೇಫ್ ಫುಡ್ಡು. ಹಾಗಾಗಿ ಒಂದು ಸುಮ್ಮನೆ ಒಂದು ಬಾಯಿ ಆಡಿಸ್ಲಿಕ್ಕೆ ಚಾದ ಜೊತೆ ಇಂಥದ್ದು ನಮ್ಮಲ್ಲಿ ಕೂಡ ಸಾಧ್ಯತೆಗಳು ತುಂಬ ಇವೆ. ನಮ್ಮಲ್ಲೂ ಮಾಡಿಕೊಟ್ಟರೆ ಜನ ತಿಂದಾರು. ಈಗ ಮಂಗಳೂರಿನ ಹೋಟೆಲಲ್ಲಿ ನೀವು ಅರಿಶಿನದ ಏನು ಎಲೆಯ ಗೆಣಸಲೆ ಏನಿದೆ ಅದನ್ನೇ ಹಲಸಿನ ಹಿಟ್ಟು ಕೂಡ ಸೇರಿಸಿ ಮಾಡಿ ಒಂದು ಹೊಸ ಹೆಸರು ಹಾಕಿ ಕೊಂಡೋಗಿ ಕೊಟ್ಟರೆ ಔಟ್ಸೋರ್ಸ್ ಮಾಡಿ ಅವರನ್ನು ಚಂದದಲ್ಲಿ ಮಾರುವುದು ಖಂಡಿತ ಸಾಧ್ಯ ಆಗ್ತದೆ. ಕ್ಯಾಂಟೀನ್ಗಳು, ರೋಡ್ ಸೈಡ್ ಇವು. ಹಾಗಾಗಿ ಪ್ರಯತ್ನಶೀಲತೆ ಬೇಕು, ಸ್ವಲ್ಪ ರಿಸ್ಕ್ ತಗೊಂಡು ಅಧ್ಯಯನಶೀಲತೆ ಬೇಕು. ನನಗನ್ಸೋದು ನಾವು ಪ್ರಯತ್ನಶೀಲತೆ ಮತ್ತು ಅಧ್ಯಯನಶೀಲತೆಯಲ್ಲಿ ಎರಡರಲ್ಲೂ ತುಂಬ ಹಿಂದೆ ಬಿದ್ದಿದ್ದೇವೆ. ಇವತ್ತು ಮಂಗಳೂರಿನಲ್ಲಿ ನನಗೆ ಬಹಳ ಖುಷಿಯಾಯಿತು, ದಕ್ಷಿಣ ಕನ್ನಡದಲ್ಲಿ ಶ್ರೀಹರಿ ಅಂತ ಹೇಳುವವರು ಲೋಕಲ್ ಫಾರ್ಮರ್ಸ್ ಅಂತ ಒಂದು ಸಂಸ್ಥೆಯ ಒಂದೆಲ್ಲ ಅವರ ಮುಂದಾಳುಗಳು, ಅವರು ಅವರದೇ ಆದ ಗ್ರಾಹಕ ವರ್ಗಕ್ಕೆ ಹಲಸಿನ ಹಣ್ಣನ್ನು ಪುನ್ನೆಟ್ ಬಾಕ್ಸಲ್ಲಿ ಹಾಕಿ ಕಿಲೋಗೆ 200 ರೂಪಾಯಿ ಹಾಗೆ ಮಾರುಕಟ್ಟೆ ಮಾಡ್ತಾ ಇದ್ದಾರೆ.
ಓಹೋ
ಅವರು ಮೊನ್ನೆ ದಿವಸ 2 ಹಲಸಿನ ಹಣ್ಣನ್ನು ಒಂದು 15-15 ಕಿಲೋ ಸೊಳ್ಳೆ ಇದ್ದದ್ದರಿಂದ 3,000 ರೂಪಾಯಿ, ಬಹುಶಃ ನಮ್ಮ ದಕ್ಷಿಣ ಕನ್ನಡ ಮಟ್ಟಿಗೆ ಅದೊಂದು ದಾಖಲೆಯ ವರಮಾನ ಅಂತ ಇಟ್ಕೊಂಡಿದ್ದೇನೆ. ಅದು ಕೂತಲ್ಲಿಗೆ ಬರೋದಿಲ್ಲ, ಶ್ರಮ ಪಟ್ಟಿದ್ದಾರೆ.
ಹಾಂ
ಆ 3,000ದಲ್ಲಿ ಅವರಿಗೆ ಒಂದಿಷ್ಟು ಖರ್ಚು ಆಗಿರ್ಬೋದು, ಬಟ್ ಅದು ಸಾಧ್ಯ ಅಂತ ತೋರಿಸಿಕೊಟ್ಟಿದ್ದಾರೆ. ಕಾಮಾಕ್ಷಿ ಫಾರ್ಮ್ನವರು ಕಳೆದ ವರ್ಷ 800 ಕಿಲೋದಷ್ಟು ಸೊಳೆಯನ್ನು ಸೊಳೆಯಾಗಿಯೇ ಮಾರಿದ್ದಾರೆ, ಫ್ರೆಶ್ ಸೊಳೆಯಾಗಿ. ನಮ್ಮ ರಮೇಶ್ ನಾಯಕ್ ಅವರು ಏನು ಅವಾರ್ಡ್ ವಿನ್ನರ್ ಇದ್ದಾರಲ್ಲ ಅವರು.
ಹಾಂ ಹೌದು.
ಸೊ ನಮ್ಮಲ್ಲಿ ಕೂಡ ಪ್ರಯತ್ನ ಮಾಡಿದವರಿಗೆ ಅದು ಫಲ ಕೊಟ್ಟಿದೆ. ಇವತ್ತಿಲ್ಲಿ ಏನು ತೂಬುಗೆರೆಯವರು ಬಂದಿದ್ದಾರೆ, ಅವರು ಬೆಳೆಗಾರರು. ಅವರು ಒಂದು ಹಲಸಿನ ಮರದಿಂದ, ಒಳ್ಳೆ ಹಣ್ಣು ಬರುವ ಹಲಸಿನ ಮರದಿಂದ, ನಾನು ನಿನ್ನೆ ಒಂದಿಷ್ಟು ಜನರನ್ನ ಸಂದರ್ಶನ ಮಾಡಿದೆ, 10,000 ರಿಂದ 12,000 ರೂಪಾಯಿ ವರ್ಷಕ್ಕೆ ಆದಾಯ ತಗೊಳ್ತಾ ಇದ್ದಾರೆ. ಅವರೆಲ್ಲ ಹಲಸಿನ ಬೆಳೆಗಾರರೇ ಅಲ್ಲ, ಬೆಳೆಗಾರ ಸಂಘವೂ ಇದೆ.
ಬೆಳೆಗಾರರ ಸಂಘವನ್ನು ಮಾಡ್ಕೊಂಡಿದ್ದಾರೆ ಅವರು.
ಆ ಸಂಘ ಅವರು ಮೂಲಭೂತವಾಗಿ ಕಲ್ತುಕೊಂಡಿದ್ದು ಸೊಳೆ ಬಿಡಿಸಿ ಮಾರೋದಲ್ಲ.
ಹೌದು.
ಕನಿಷ್ಠ ಒಂದು 25-30 ಜನ ಬದುಕನ್ನು ದೊಡ್ಡ ರೀತಿಯಲ್ಲಿ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಆ ಯೂನಿವರ್ಸಿಟಿಯವರು ಕೊಟ್ಟ ಒಂದು ಮಾರ್ಗದರ್ಶನದಿಂದ ಮತ್ತು ಅವರು ಘಾಟಿ ಸುಬ್ರಹ್ಮಣ್ಯಕ್ಕೆ ಹತ್ತಿರ ಇರುವ ಕಾರಣ ಮನೆಯಿಂದ ಹಲಸು ಮಾರುವವರು ಕೂಡ ಬಂದಿದ್ದಾರೆ ಅಲ್ಲಿ. ಹಾಗಾಗಿ ಏನಂತ ಹೇಳಿದರೆ ಅಧ್ಯಯನಶೀಲತೆ ಬೇಕು. ಯಾರು ಗ್ರಾಹಕರೆಲ್ಲಿದ್ದಾರೆ, ಗ್ರಾಹಕ ನನ್ನ ಮನೆಗೆ ಬರಬೇಕು ಅಂತ ಕಾಯೋ ಬದಲು ನಮ್ಮ ಮನೆ ಹತ್ತಿರ ಹೆದ್ದಾರಿ ಇದ್ದರೆ ಅಲ್ಲೊಂದು ಕೊಡೆ ಹಾಕಿ ಹಣ್ಣು ಮಾರಿ ನಡೀತದೆ. ಹಾಗಾಗಿ ನಾವು ಕಲ್ತ್ಕೊಳ್ಳೋದು ಬಹಳ ಇದೆ. ಕಲ್ತ್ರೆ ಖಂಡಿತವಾಗಿ ಹಲಸು ಅನ್ನದ ದಾರಿ ತೋರಿಸ್ಬೋದು. ಈಗೇನು ಲಕ್ಷಗಟ್ಟಲೆ ಜನರಿಗೆ ಇದು ಹಲಸು ಪ್ರತ್ಯಕ್ಷ ಪರೋಕ್ಷವಾಗಿ ಉದ್ಯೋಗವನ್ನು ಕೊಟ್ಟಿದೆ, ಇದರ 10 ಪಾಲಲ್ಲ, ಅದಕ್ಕಿಂತ ಹೆಚ್ಚು ಸಾಧ್ಯತೆಗಳಿವೆ. The kind of rural economy augmentation, ಗ್ರಾಮೀಣ ಆರ್ಥಿಕತೆಯನ್ನು ಎಷ್ಟರ ಮಟ್ಟಿಗೆ ಇದು ಸಬಲಗೊಳಿಸ್ಬೋದು ಅಂತ ಹೇಳುವಂಥದ್ದು ದುರಂತ. ಅಂದರೆ ನಮ್ಮ ದೊಡ್ಡ ದೊಡ್ಡ ಹಾರ್ಟಿಕಲ್ಚರ್ ಆಫೀಸರ್ಸು ಅವರಿಗೆ ಅಥವಾ ನಮ್ಮ ಹಾರ್ಟಿಕಲ್ಚರಿಸ್ಟ್ಗಳು ಯಾರಿದ್ದಾರೆ ಅವರಿಗೆ ಇದರ ಕಲ್ಪನೆ ಇಲ್ಲ ಸರ್. ನಮ್ಮ ಗ್ರಾಮೀಣ ಚಿತ್ರವನ್ನೇ ಬದಲಾಯಿಸಲಿಕ್ಕೆ ಸಾಧ್ಯಬಹುದು. 25 ಟನ್ RS ಕಾಮತ್ತರು ಹಣ್ಣಿನ ಪಲ್ಪ್ ಮಾಡಿದರು ಅಂದರೆ ಅದರ ಪ್ರಯೋಜನ ಎಷ್ಟು ಜನರಿಗೆ ಹೋಯಿತು ಯೋಚನೆ ಮಾಡಿ. ಸಿದ್ದು ಹಲಸನ್ನು ಮಾರ್ತಾ ಇರುವವರು ಇವರು ಹೇಳ್ತಾರೆ, ನನ್ನಿಂದಾಗಿ 15 ಕುಟುಂಬಗಳು ಇನ್ಕ್ಲೂಡಿಂಗ್ ಪ್ರೊಫೆಷನಲ್ ಕೊರಿಯರ್ ಕೂಡ ನಡೀತಾ ಇದೆ. ಅವರು ತಿಂಗಳಿಗೆ 40,000 ರೂಪಾಯಿ ಕೊರಿಯರ್ಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಒಂದು ಚಿತ್ರ ಒಂದು ಬದಲಾಗುವಾಗ ಅದಕ್ಕೆ ಜನ ಬೇಡಿಕೆ ಕೆಲವೊಂದು ಸಾರಿ ಇವತ್ತು ನಮ್ಮ ಹತ್ರ ಸಾಮಾಜಿಕ ಮಾಧ್ಯಮ ಇಷ್ಟು ಸುಲಭವಾಗಿರುವಾಗ ಮಂಗಳೂರಿನಲ್ಲಿ ಒಂದು ಉತ್ಪನ್ನ ಮಾಡಿದವನಿಗೆ ಮಂಗಳೂರಿನಲ್ಲಿ 18 ಗಿರಾಕಿಗಳಿದ್ದರೂ ಕೂಡ ಅದರ ಗಿರಾಕಿಗಳಿರುವ ಕಡೆಗೆ ಅವ ಕಳಿಸಿ ಅವ ತನ್ನ ಉದ್ಯಮವನ್ನು ಬಲಗೊಳಿಸಲಿಕ್ಕೆ ಸಾಧ್ಯತೆ ಇದೆ. ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ನಾವು ಪ್ರಯತ್ನಶೀಲತೆಯಲ್ಲಿ ಅಧ್ಯಯನ ಮಾಡೋದರಲ್ಲಿ ಹಿಂದೆ ಬಿದ್ದಿದ್ದೇವೆ. ಸ್ವಲ್ಪ ರಿಸ್ಕ್ ತಗೊಳ್ಬೇಕು, ಒಂದು 4 ಜನ ಸೇರಿಕೊಳ್ಬೇಕು. ಹಣ್ಣನ್ನು ಸಿದ್ಧ ರೂಪದಲ್ಲಿ ಮಾರಲಿಕ್ಕೆ, ಇಡೀ ಹಣ್ಣನ್ನು ಮಾರಲಿಕ್ಕೆ ಹೋಗೋದು ಸ್ವಲ್ಪ ಕಷ್ಟ ಆಗಬಹುದು. ಅದನ್ನು ತಿನ್ನುವ ರೂಪಕ್ಕೆ ಪರಿವರ್ತಿಸಿ ಹಪ್ಪಳನೇ ಆದರೂ ಸಾಕು. ಇವತ್ತೇನು ಪಿಂಗಾರದವರು 1 ಲಕ್ಷ ರೂಪಾಯಿ ಖರ್ಚಿನ ಒಂದು ಯಂತ್ರ ಹಾಕಿದ್ದಾರೆ. ಆ ಥರದ 10 ಯಂತ್ರ ಹಾಕಿ ಒಬ್ಬ ಡಬಲ್ ಗ್ರಾಜ್ಯುಯೇಟು ಹಲಸಿನ ಹಪ್ಪಳದ ದೊಡ್ಡ ಉದ್ಯಮಿ ಆಗಲಿಕ್ಕೆ ಸಾಧ್ಯ ಉಂಟು. ಇವತ್ತು ಕರ್ನಾಟಕದ ನಮ್ಮ ಭಾಗದಲ್ಲಿ ಏನು 60 ಲಕ್ಷ ಹಪ್ಪಳ ಸಾಮಾನ್ಯ ಮಾಡ್ತಾರೆ, ಅದು 6 ಕೋಟಿಯಾಗಿ ಬಂದರೂ ಕೂಡ ಮಾರುಕಟ್ಟೆ ಬೀಳಲಿಕ್ಕಿಲ್ಲ. ಯಾಕಂದರೆ ಸೆಪ್ಟೆಂಬರ್ ಹೊತ್ತಿಗೆ ಎಲ್ಲ ಹಪ್ಪಳದ ಅಂಗಡಿಯಲ್ಲಿ ಹಪ್ಪಳ ಸಿಗೋದಿಲ್ಲ.
ಖಾಲಿ ಆಗಿರ್ತದೆ.
ಹಾಗಾಗಿ ನಾವು ತುಂಬ ಹಿಂದೆ ಬಿದ್ದಿದ್ದೇವೆ. ನಮ್ಮಲ್ಲಿ ಮುಂದೆ ಹೋದವರನ್ನ ಕಲಿಬೇಕು, ಪರದೇಶಗಳಲ್ಲಿ ಮುಂದೆ ಹೋದವ್ರನ್ನ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಲಿಕ್ಕೆ ಏನು ಅಲ್ಲಿ ದೇಶಕ್ಕೆ ಹೋಗಬೇಕು ಅಂತೆಲ್ಲ ಇವತ್ತೆಲ್ಲ ಮಾಹಿತಿಗಳು ಲಭ್ಯ ಇವೆ. ಹಲಸು ನಮ್ಮ ಒಂದು ಅರ್ಥ ಮಾಡ್ಕೋಬೇಕು, ನಾವು ಜಗತ್ತಿನಲ್ಲಿ ಹಲಸು ಬೆಳೆಸೋದ್ರಲ್ಲಿ ನಂಬರ್ 1. ಆದರೆ ನಾವು ಹೀಗೆ ಒಂಥರ ಸೋಮಾರಿಗಳ ಹಾಗೆ ಕುಳಿತರೆ ಇನ್ನು ಥಾಯ್ಲ್ಯಾಂಡೋ ಬರ್ಮಾವೋ ಯಾವುದೋ ದೇಶ ಅದು ಇಂಟರ್ನ್ಯಾಷನಲ್ ಮಾರುಕಟ್ಟೆಯಲ್ಲಿ ಒಂದು ಬಲ ಪಡಿಸ್ಕೊಂಡಿರ್ತು ಅಂತಾದರೆ ನಮ್ಮದು ಕೇಳೋದು ಕಷ್ಟ. ಹಾಗಾಗಿ ಈಗ ನಾವು ಮುನ್ನುಗ್ಗಲಿಕ್ಕೆ ಸಕಾಲ. ಈಗ ನಮ್ಮ ಹಲಸನ್ನು ಅದನ್ನು ಗ್ರಾಹಕರಿಗೆ ಬೇಕಾಗುವ ರೂಪದಲ್ಲಿ ಗುಣಮಟ್ಟದೊಂದಿಗೆ ಕೊಟ್ಟರೆ ಅಂಥವರು ಖಂಡಿತವಾಗಿಯೂ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಈಗ ಹಾಗಿದ್ರೆ ಹಲಸು ಬೆಳೆಗಾರರಿಗೆ ಭವಿಷ್ಯ ಇದೆ ಅಂತ ಹೇಳ್ಬೋದಾ?
ಖಂಡಿತವಾಗಿ ಭವಿಷ್ಯ ಇದೆ.
ಹಾಂ
ಮಾರುಕಟ್ಟೆ ನಿಮ್ಮ ಬಳಿಗೆ ಬಂದು ಅಂತ ಕಾಯುತ್ತಿದ್ರೆ ಅದು ನಡೆಯೋದಿಲ್ಲ.
ಹಾಂ.
ಮಾರುಕಟ್ಟೆ ಎಲ್ಲಿದೆ ಅಂತ ಹುಡುಕಿ ಅಥವಾ ಮಾರುಕಟ್ಟೆಯನ್ನು ಅಧ್ಯಯನ ಮಾಡಿ, ಸಾಕಷ್ಟು ಅಧ್ಯಯನದ ಜೊತೆ ಏನು ಉತ್ಪನ್ನ ಮಾಡಬೇಕು ಅಂತ ಅಧ್ಯಯನ ಮಾಡುವಂಥದ್ದು ಅದಕ್ಕೆ ಸ್ವಲ್ಪ ಕೆಲಸ ಉಂಟು. ಯಾರೋ ಒಬ್ಬ ಎಕ್ಸ್ ಹೇಳುವ ಮಾಡಿದ ಅದೇ ಉತ್ಪನ್ನವನ್ನು ಮಾಡೋದಕ್ಕೆ ಬದಲು ಯಾವ ಉತ್ಪನ್ನಕ್ಕೆ ಬೇಡಿಕೆ ಇದೆ, ಎಲ್ಲಿ ಬೇಡಿಕೆ ಇದೆ, ಹೋಟೆಲಿಗೆ ಕೊಟ್ಟರೆ ನಡೆಯುತ್ತಾ, ಅಥವಾ ತುಂಬ ದೊಡ್ಡ ಮಾಲ್ಗಳಿಗಷ್ಟೇ ಮಾರಾಟ ಮಾಡಬೇಕಿದ್ರೆ ಸ್ವಲ್ಪ ಕಷ್ಟ ಇದೆ ತುಂಬ. ಅದೇ ಈಗ ಇವತ್ತು ನಿಮ್ಮ ಚಿಪ್ಸ್ನಂಥ ಹಪ್ಪಳದಂಥ ಇದರಲ್ಲಿ ಉತ್ಪಾದನೆಯಲ್ಲಿ ದೊಡ್ಡ ರಿಸ್ಕ್ಗಳಿಲ್ಲ, ಅದೇನು ರಾಕೆಟ್ ಸೈನ್ಸ್ಗಳು ಅಲ್ಲ. ಆದರೆ ಶ್ರದ್ಧೆ ಇಟ್ಕೊಂಡು ಗುಣಮಟ್ಟ ಇಟ್ಕೊಂಡು ಮಾಡಿದರೆ, ಅದೇ ನಾನು ಹೇಳಿದ್ದೇನೆ, ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ. ಕೇರಳದಲ್ಲಿ ಒಬ್ಬರು ಹೆಣ್ಮಗಳು ಇತ್ತೀಚೆಗೆ ಉದ್ಯಮ ಶುರು ಮಾಡಿದವರು ತನ್ನ ಹಲ್ವವನ್ನು, ಅವರು ಹಲ್ವಾ ಸ್ಪೆಷಲಿಸ್ಟು ಹಲಸಿನ, 1500 ರೂಪಾಯಿಗೆ ಮಾರ್ತಾ ಇದ್ದಾರೆ. ಅದು ಕೆನಡಾಕ್ಕೆ, UKಗೆ ಕೊರಿಯರಲ್ಲಿ ಹೋಗ್ತದೆ, ಅವರಿಗೆ ಸಾಕಾಗೋದಿಲ್ಲ ಅಷ್ಟರ ಮಟ್ಟಿಗೆ.
ಓಹೋ ಓ
ಅವರು ಏನು ಮಾಡ್ತಾರೆ ಅಂದರೆ 160 ರೂಪಾಯಿ ಸಾವಯವ ಬೆಲ್ಲ ಹಾಕ್ತಾರೆ, ದನದ ತುಪ್ಪ ತಗೊಂಡು ಹಾಕ್ತಾರೆ, ಕ್ವಾಲಿಟಿಯಲ್ಲಿ ತೊಂದರೆ ಇದು ಏನು ಕಾಂಪ್ರಮೈಸ್ ಮಾಡೋದಿಲ್ಲ.
ಹಾಂ
1500 ರೂಪಾಯಿಗೆ ಅವರ ಹಲ್ವಾ ಹೋಗ್ತಾ ಇದೆ ಅಂತ ಹೇಳಿದರೆ ಅದು ಅಲ್ಲಿ ಹೋದರೆ ಇಲ್ಲಿ ಮಾಡಿದರೂ ಹೋಗಬೇಕು.
ಹೌದು. ಈಗ ಹಲಸಿನ ಬಗ್ಗೆ ಸ್ವಲ್ಪ ಮಿಥ್ಯಗಳು ಇವೆ. ಅಂದರೆ ಈಗ ಮೊನ್ನೆ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು. ನಮಗೆ ಸಾಮಾನ್ಯವಾಗಿ ಹಲಸು ಸಿಗುವುದು ಜೂನ್ ಜುಲೈ, ಏಪ್ರಿಲಿಂದ ಸ್ಟಾರ್ಟ್ ಆಗಿ ಜೂನ್ ಜುಲೈ ಆಗಸ್ಟೇ ಅದರ ಪೀಕ್ ಅವರ್ಸ್. ಅದು ಮಳೆ ಬಿದ್ದ ಹಲಸಿಗೆ ಏನೋ ಇದಾಗ್ತದೆ ಅಂಥೇಳಿ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು. ಅದ್ರ ಬಗ್ಗೆ?
ಇಲ್ಲ ಇಲ್ಲ, ಅದು ಆ ವಿಡಿಯೋ ನೀವು ಏನು ಪ್ರಸ್ತಾಪ ಮಾಡ್ತಿದ್ರು ಅದು ಅರೆಜ್ಞಾನದಿಂದ ಹುಟ್ಟಿದ ವಿಡಿಯೋ, ಅದರ ಬಗ್ಗೆ ನಾನು ಕಮೆಂಟ್ ಮಾಡಲಿಕ್ಕೂ ಇಷ್ಟಪಡೋದಿಲ್ಲ. ಆದರೆ ಒಂದೇನಾಗ್ತದೆ ಅಂದರೆ, ಒಂದು ಒಳ್ಳೆ ಪ್ರಶ್ನೆ ಏನಿದೆ ಅಂದರೆ, ಹಲಸು ಸೀಸನಲ್ ಅಲ್ವೇ, 4 ತಿಂಗಳ ಸಿಗೋದು, ಅಧ್ಯಯನ ಮಾಡಬೇಕು. ನಮ್ಮಲ್ಲಿ ಸಪ್ಲೈ ಚೈನ್ ಬೇರೆ ಕಡೆಯಿಂದ ಪೂರೈಸ್ಲಿಕ್ಕೆ ಆಗತ್ತಾ, ಖರ್ಚು ಎಷ್ಟು ಬರುತ್ತೆ, ಇದನ್ನು ಅದೇ ನಾವು ಯಾವುದೇ ಇದನ್ನು ಇದರ ರಿಸ್ಕ್ ಫ್ಯಾಕ್ಟರ್ಗಳನ್ನು ಸೇರಿಕೊಂಡು ನಾನು ಹೇಳೋದೇನೆಂದ್ರೆ, ಒಬ್ಬರು 5 ಲಕ್ಷ ರೂಪಾಯಿ ಒಂದು ಉದ್ಯಮ ನಡೆಸುವ ಪ್ಲಾನ್ ಮಾಡಿದರೆ ಒಂದು 20,000 ರೂಪಾಯಿ ಅದನ್ನು ಅಧ್ಯಯನ ಮಾಡೋದಕ್ಕಾಗಿ ಇಡಬೇಕು. ಜನರನ್ನು ಹೋಗಿ ಭೇಟಿ ಆಗಬೇಕು, ಸಾಧ್ಯತೆಗಳ ಬಗ್ಗೆ ಚರ್ಚೆ, ಇದು ಬೇರೆ ಬೇರೆ ಜನರ ಹತ್ರ ಚರ್ಚೆ ಮಾಡಬೇಕು, ಅದರ ರಿಸ್ಕ್ ಪಾಯಿಂಟ್ಗಳ ಬಗ್ಗೆ ಕೂಡ ಗಮನ ಹರಿಸಬೇಕು. ಅದರ ಮೇಲೆ ಮೋಹದಿಂದ ನಾನು ಮಾಡಿದ್ರೆ ಗೆಲ್ತೇನೆ ಅಂತ ಹಾಗೆ ಹೇಳೋದಕ್ಕೆ ಬದಲು ಅದರ ಅನುಭವ ಇರುವವರ ಹತ್ರ ಚರ್ಚೆ ಮಾಡಿಕೊಂಡ್ರೆ, ಈಗ ಇಲ್ಲಿ ಕೂಡ ಉದ್ಯಮದ ತಮ್ಮ ತಮ್ಮ ಊರಿನಲ್ಲಿ 4 ವರ್ಷ ಹಲಸಿನಕಾಯಿ ಮುಗಿದಾಗ ಬೇರೆ ಕಡೆಯಿಂದ ತರಿಸ್ಕೊಳ್ಳೋದು, ಚಿಪ್ಸ್ ಮಾಡುವವರು ನೇರ ಹಲಸನ್ನು ಖರೀದಿ ಮಾಡೋದಕ್ಕೆ ಬದಲು ಹಲಸಿನ ಸೊಳೆ ಬಿಡಿಸಿಕೊಟ್ರೆ ಕಿಲೋಗಿಷ್ಟು ಅಂತ ಮಾಡೋದು, ಅದರಿಂದ ಅವರಿಗೆ ಲೇಬರ್ ಉಳಿಯುತ್ತೆ, ಸಪ್ಲೈ ಬರುತ್ತೆ. ಹೀಗೆ ಕೆಲವು ಜಾಣತನಗಳನ್ನು ರೂಢಿಸ್ಕೊಳ್ಬೇಕಾದೀತು. ಆಮೇಲೆ ಮಳೆಗಾಲದಲ್ಲಿ ಮಳೆ ಬಂದಾಗ ಒಂದಿಷ್ಟು ಹಲಸು ನೀರು ಕುಡಿಯುವುದು ಅವೆಲ್ಲ ಇದೆ ಪ್ರಕೃತಿಯಲ್ಲಿ. ಅವು ಎಲ್ಲ ತರಕಾರಿ ಎಲ್ಲ ಉತ್ಪನ್ನಗಳಲ್ಲಿ ಇರುವಂಥದ್ದು, ಅವು ಅಂಥ ದೊಡ್ಡ ವಿಷಯ ಏನೂ ಅಲ್ಲ. ಹಲಸು ಇವತ್ತು ಹಲಸನ್ನು ಗ್ಯಾಸ್ ಅಂತ ಹೇಳುವಂಥ ಆ ಸಮೂಹವೇ ಇವತ್ತು ಮಧುಮೇಹದ ಮಂದಿ, ಡಾಕ್ಟ್ರುಗಳು ಮಧುಮೇಹಿಗಳಿಗೆ ಕಾಯಿ ಹಲಸಿನ ಕಾಯಿ ಸೊಳೆಯ ರಾ ಜಾಕ್ ಫ್ರೂಟ್ ಪೌಡ್ರನ್ನು ದಿನಕ್ಕಿಷ್ಟು ತಕೊಳ್ಳಿ ಅಂತ ಸಲಹೆ ಮಾಡ್ತಾರೆ. ಅವರ ಮಧುಮೇಹವನ್ನು ಅವರಿಗೆ ನಿಯಂತ್ರಣದಲ್ಲಿ ಇಡಲಿಕ್ಕೆ ಸಾಧ್ಯ ಆಗ್ತದೆ. ಹಲಸಿನಲ್ಲಿ ಇನ್ನಷ್ಟೆಷ್ಟೋ ಔಷಧ ಗುಣಗಳಿವೆ. ಕೀಮೋಥೆರಪಿ ಮಾಡುವವರ ನೋವು ಶಮನಕ್ಕಾಗಿ ಬಳಸುವಂಥ ಅಭ್ಯಾಸ ಕೂಡ ಬಂದಿದೆ. ಅಧ್ಯಯನ ಆಗಬೇಕು. ನಾವಿನ್ನೂ ಪ್ರಾಥಮಿಕ ಹಂತದಲ್ಲಿ LKGಯಲ್ಲಿ ಹಲಸಿನ ಸಂಶೋಧನೆಯಲ್ಲಿ ಇದ್ದೇವೆ. ಇನ್ನು ಮುಂದಕ್ಕೆ ಹೋಗಬೇಕು. ಹೋಗುವಾಗ ನಾವು ಅದರ ಗುಣಮಟ್ಟ ಇಟ್ಕೊಂಡು ಹಲಸಿಗೂ ಹೆಸರು ಬರಬೇಕು, ಹಲಸಿನ ಉತ್ಪನ್ನ ಮಾಡಿದವನು ಬದುಕಬೇಕು. ಇದನ್ನು ಇಟ್ಕೊಂಡು ಮುಂದಕ್ಕೆ ಹೋದರೆ ಖಂಡಿತವಾಗಿಯೂ ಭವಿಷ್ಯ ಸುಗಮವಾಗಿದೆ. ಯಾಕೆಂದರೆ ನಮಗಿಂತ ಹೆಚ್ಚು ಹಲಸಿನ ಮೇಲೆ ವಿದೇಶಗಳ ಜನ ಇದು ನಾಳೆಯ ಬೆಳೆ ಅಂತ ಹಲಸು ಏನೇನು ಬೆಳೆದ ಊರಿನವರು ಶ್ರೀಲಂಕಾದಿಂದ ಇನ್ನೆಲ್ಲೋ ಕಡೆಯಿಂದ ಉತ್ಪನ್ನಗಳನ್ನು ತರಿಸ್ಕೊಂಡು ಅಲ್ಲಿ ಅದರ ಬಳಕೆ ಮಾಡುವ ಬಗ್ಗೆ ಪ್ರಚಾರ ಮಾಡುವಷ್ಟರ ಮಟ್ಟಿಗೆ ಇವತ್ತು ಜಗತ್ತಿನಲ್ಲಿ ವೆಗಾನ್ ಮೂವ್ಮೆಂಟ್ನವರಿಗೆ ಅವರೀಗ ಸೋಯಾ ಇತ್ಯಾದಿಗಳನ್ನೆಲ್ಲ ಬದಿಗಿಟ್ಟು ಹಲಸಿನ ಕಡೆಗೆ ತುಂಬ ಮುಖ ಮಾಡಿದ್ದಾರೆ. ಇಷ್ಟು ಸುವರ್ಣ ಅವಕಾಶ ಬೇರೆ ಸಿಕ್ಲಿಕ್ಕಿಲ್ಲ ಹಲಸಿನ ಬಗ್ಗೆ ಕೆಲಸ ಮಾಡುವವರಿಗೆ.
ಹೌದು.
ಈಗ ಹಲಸಿನಲ್ಲಿ ಯಾವುದು ವೇಸ್ಟ್ ಮಾಡುವ ಅಂಶವೇ ಇರುವುದಿಲ್ಲ.
ಭಾಳ ಕಡಿಮೆ, ಭಾಳ ಕಡಿಮೆ, ಭಾಳ ಕಡಿಮೆ.
ಹೌದು ಹೌದು, ಅದೇ ಬೀಜದಿಂದ.
ನೀವು ಕಲ್ಪವೃಕ್ಷ ಅಂತ ಏನು ಕರಿತೀರಾ, ಇದು ಕೂಡ ಕಲ್ಪವೃಕ್ಷನೇ.
ಹೌದು ಹೌದು ಹೌದು, ಹಾಂ,
ಈಗ ಹಲಸಿನ ಬೀಜ, ಹಲಸಿನ ಬೀಜದವನ್ನು ಇನ್ನೂ ಗುಣಗಳ ಸರಿಯಾದ ಸಂಶೋಧನೆ ಆಗಿಲ್ಲ.
ಅಧ್ಯಯನ, ಹಾಂ,
ಕೇರಳದಲ್ಲಿ ಒಂದು ಕಂಪನಿಯವರು 25 ರೂಪಾಯಿ ತಗೊಳ್ತಾರೆ. ಅವರು ಒಂದು 7-8 ಫುಡ್ ಪ್ರೊಸೆಸಿಂಗ್ ಕಂಪನಿಗಳಿಗೆ ಕೇವಲ ಇದನ್ನು ಪುಡಿ ಮಾಡಿ ಕಳಿಸ್ತಾರೆ. ಯಾವ ಉತ್ಪನ್ನಕ್ಕೆ ಹೋಗ್ತದೆ ಅಂತ ಹೇಳುವಂಥದ್ದು ಗುಟ್ಟಾದರೂ ಕೂಡ ಈಗ ಹಲಸಿನ ಬೀಜ ಯಾವ ಬಳಕೆಗೆ ಹೋಗ್ತದೋ ಅದಕ್ಕಿಂತ ಎಷ್ಟೋ ಪಟ್ಟು ಮೌಲ್ಯದ ಬಳಕೆಗೆ ಹೋಗುವ ಅರ್ಹತೆಗಳು ಅದರಲ್ಲಿವೆ.
ಹೌದು.
ಗೊತ್ತಿಲ್ಲ ಅಂದರೆ ನಾವು ಅದರ ಬಗ್ಗೆ ಅಧ್ಯಯನ ಮಾಡಿಲ್ಲ, ಹಲಸಿನ ಮಹತ್ವ ನಾವೇ ಅರ್ಥ ಮಾಡ್ಕೊಂಡಿಲ್ಲ ಅಂತ ಒಂದು ಮೂಲ ವಿಚಾರದಿಂದ ಇವೆಲ್ಲ ಹುಟ್ಕೊಳ್ತವೆ. ಇದನ್ನು ಒಳ್ಳೆ ಬಲ್ಲವರು, ಈ ಎನ್ವೈರ್ಮೆಂಟಲಿಸ್ಟ್ಗಳು ಕೂಡ ಇದು ಭವಿಷ್ಯದ ಬೆಳೆ, ಹವಾಮಾನದ ಏರುಪೇರುಗಳನ್ನು ತಡೆದೂ ಕೂಡ ಬೆಳೆ ಕೊಡುವ ಸಾಮರ್ಥ್ಯ ಇರುವ, ಒಂದಷ್ಟು ಡ್ರಾಟ್ ರೆಸಿಸ್ಟೆನ್ಸ್ ಇರುವ, ಬೇರೆ ಯಾವುದೇ ಮಾವು ಸೋತಲ್ಲಿ ಹಲಸು ಬೆಳೆಸಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಡ್ರೈ ಲ್ಯಾಂಡ್ ಹಾರ್ಟಿಕಲ್ಚರ್ನಲ್ಲಿ ಹಲಸಿಗೆ ದೊಡ್ಡ ಬೆಳೆ ಬರ್ತಾ ಇದೆ. 108 ಬೋರ್ ತೆಗೆದ ಅಶೋಕ್ ಕುಮಾರ್ ಅವರು ನೀರಿನಲ್ಲಿ ಸಿಕ್ಕಿಲ್ಲ ಅಂತ ಆಗ ದೊಡ್ಡ ರೀತಿಯಲ್ಲಿ ಬೆಂಗಳೂರಿನಲ್ಲಿ ಅಶೋಕ್ ಕುಮಾರ್ ಅವರು ಹಲಸನ್ನು ಹಾಕಿದ್ದಾರೆ, 5,000 ಹಲಸನ್ನು ಹಾಕಿದ್ದಾರೆ. ಅವರು ಅದರ ಬಗ್ಗೆ ತುಂಬ ಭರವಸೆಯನ್ನು ಇಟ್ಕೊಂಡು ಮಾತಾಡ್ತಾ ಇದ್ದಾರೆ.
ಅಡಿಕೆ ಮತ್ತು ರಬ್ಬರನ್ನು ತೆಗೆದು ಹಲಸು ಹಾಕುವವರು ಇದ್ದಾರೆ.
ಹಲಸು ಹಾಕೋರಿದ್ದಾರೆ.
ಹೌದು,
ಆದರೆ ಹಲಸು ಹಾಕೋದು ನೋಡಿ, ಬೆಳೆಸೋದು, ಉತ್ಪಾದನೆ ಮತ್ತು ಮಾರುಕಟ್ಟೆ ಎರಡು ಬಹುಶಃ ಬೇರೆ ಬೇರೆ ರಂಗದ ವಿಚಾರಗಳು. ಉತ್ಪಾದನೆ ಗೆದ್ದವರು ಮಾರುಕಟ್ಟೆಯಲ್ಲಿ ಗೆಲ್ಲೇಬೇಕು ಅಂತಿಲ್ಲ. ಆ ಮಾರುಕಟ್ಟೆಯ ಪ್ಲ್ಯಾನಿಂಗು, ಒಂದು ಬ್ಲೂ ಪ್ರಿಂಟು, ಒಂದು ತಯಾರಿಗಳು ಕೂಡ ಇಟ್ಕೊಂಡು ಮಾಡಿದರೆ ಮಾತ್ರ. ಇಲ್ಲಾಂದರೆ ನಾವು ಉತ್ಪಾದನೆಯಲ್ಲಿ ಸೋತು ಮಾರುಕಟ್ಟೆಯಲ್ಲಿ ಸೋತರೆ ಅದು ಒಟ್ಟು ಸೋತ ಹಾಗೆ ಆಗ್ತದೆ.
ಸರಿ ಸರ್, ಧನ್ಯವಾದಗಳು.
Thank you, thank you.
Thank you, thank you. ಮಂಗಳೂರಲ್ಲಿ 10 ಹಲವು ಹಲಸು ಮೇಳಗಳು ನಡೀತವೆ. ಆದರೆ ಕಲ್ಕೂರ ಮನೆಯಲ್ಲಿ ನಡೆಯುವ ಹಲಸು ಮೇಳಕ್ಕೆ ತುಂಬ ವಿಶೇಷ. ಅದನ್ನು ಅವರು ಹೇಗೆ ಸಂಘಟಿಸ್ತಾರೆ ಮತ್ತು ರೈತರಿಗೆ ಹೇಗೆ ಸಹಕಾರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾತಾಡ್ಬೋದಾ ಸರ್?
ಭರತ ದೇಶದ ಈ ತವಳವ ನಾಡಿನಲ್ಲಿ ಪಶ್ಚಿಮ ಭಾಗದಲ್ಲಿ ಬದುಕು ನಮಗೆ ಕೊಟ್ಟಿದ್ದಾರೆ ಹಿರಿಯರು. ಯಾವುದೇ ಮನೆಗಳ ಆವರಣಗಳಲ್ಲಿ ಮಾವು ಮತ್ತು ಹಲಸು ಮರ ಅಥವಾ ಹೆಬ್ಬಲಸಿನ ಮರ, ಇವತ್ತು ಅದು ಕಣ್ಮರೆಯಾಗಿದೆ, ಅಥವಾ ತೋಟದಲ್ಲಿ ನೇರಳೆ ಮರ, ಒಂದು ಬದಿಯಲ್ಲಿ ಹುಣಸೆ ಮರ, ಇದೆಲ್ಲದರೊಂದಿಗೆ ನಾವು ಮಾವು ತೆಂಗು ಕಂಗಿನ ನಡುವೆ ಬದುಕನ್ನು ಕಟ್ಟಿಕೊಂಡವರು ನಾವು. ಆಹಾರ ಪದ್ಧತಿಯಲ್ಲಿ ಅನಿವಾರ್ಯವಾದಂಥ ಒಂದು ಭಾಗವಾಗಿ ಹಲಸು ನಮ್ಮ ಬದುಕಿನಲ್ಲಿ ಇತ್ತದು. ನಾವು ಸಣ್ಣದಿರುವಾಗ ತುಂಬ ஒரு ಕಾಲತ್ತಿಲ್ಲ ಅಂದರೆ ತುಂಬ ಹಿಂದೆ ಏನಲ್ಲ.
ಹೌದು
ನನಗೆ ಹೇಳಿದ ಒಂದು ಮನೆ ವಾಡಿಕೆಯ ಮಾತು, ಹಸಿದು ಹಲಸು ಉಂಡು ಮಾವು ಅಂತ. ಹಸಿದು ಹಲಸು ಉಂಡು ಮಾವು.
ಹೌದು
ಇವತ್ತು ಹೀಗೆ ಮೊನ್ನೆ ಒಂದು ಜಿಜ್ಞಾಸೆ ಬಂತು, ಅಲ್ಲ ಅದು ತಿಂದರೆ ಡಯಾಬಿಟಿಸ್ ಬರ್ತದೆ, ಅದು ಬರ್ತದೆ. ಏನೆಲ್ಲ ಮೃಷ್ಟಾನ್ನ ಭೋಜನ ತಿಂದು ಅಥವಾ ಸರಿಯಾಗಿ ಇಷ್ಟು ಬೆಳಗಿನ ಟಿಫಿನು 10 ದೋಸೆ ಎಲ್ಲ ತಿಂದು ಹಲಸು ತಿಂದರೆ ಖಂಡಿತ ಡಯಾಬಿಟಿಸ್ಸೇ.
ಹೌದು
ಅದರ ಬಗ್ಗೆ ನಾವು ಈ ಥರದ ಅಂದರೆ ನಮಗೆ ಅದರ ಮೌಲ್ಯದ ಬಗೆಗಿನ ಜಾಗೃತಾವಸ್ಥೆ ನಮ್ಮಿಂದ ಮಾಯ ಆಗಿದೆ. ಹಿಂದೆ ಅದು ಸಂಪ್ರದಾಯದಲ್ಲಿಯೋ ವಾಡಿಕೆಯಲ್ಲೂ ಇತ್ತು. ಎಲ್ಲಿಯ ತನಕ ಸಂಪ್ರದಾಯದಲ್ಲಿ ಇತ್ತು ಅಂತೇಳಿದರೆ ನೋಡಿ, ನಮ್ಮ ಗದ್ದೆ ಉಳುವಂಥ ಸಮಯ, ಗದ್ದೆ ಉಳುವ ಸಮಯದಲ್ಲಿ ನಮ್ಮ ರೈತಾಪಿ ಜನ ಅಣ್ಣರೇ ಒಂಜಿ ಸೇಡು ಪೆಲಕಾಯಿ ಬೋಡು ನಂಗೆ ಒಂಜಿ ಕಂಡ ಒಂಜಿ ಕೊಯ್ಲು ಕಂಡ ದಪ್ಪರೆ ಉಂಡು, ನಾಲ್ಕು ಕೊಯ್ಲು ಕಂಡ ದಪ್ಪರೆ ಉಂಡು. ಅವಾಗ ಅಣ್ಣೇರೆ ಒಂಜಿ ಒಂಜಿ ಸೇಡು ಪೆಲಕಾಯಿ ಬೋಡು, ಇಂಕ ಒಂಜಿ ಕೊಯ್ಲು ಕಂಡ ನಡರೆಗುಂಡು ಹೆಂಗಸರು ಬಂದು. ಅಂದರೆ ಒಂದು ಸೇಡು ಹಲಸಿಗೆ ಒಂದು ಕೊಯ್ಲು ಅಂದರೆ 10 ಸೆಣಸು ಒಂದು ಕೊಯ್ಲು. ಗದ್ದೆಯನ್ನು ನಡುವಕ್ಕೆ ಬೇಕಾದಷ್ಟು ಎನರ್ಜಿಯನ್ನು ಆ ದೇಹಕ್ಕೆ ಕೊಡುವಷ್ಟು ಮೌಲ್ಯಯುತವಾದಂಥ ಆಹಾರ ಅದು.
ಹಲಸು. ಹೌದು ಹೌದು
ಅಂದರೆ ಅಷ್ಟು ಅದ್ಭುತ.
ಹೌದು
ಶಾಲೆಗೆ ಹೋಗುವಾಗ ನಾವು ನಮಗೆ ನೆನಪಿದೆ, 4 ಅಮ್ಮ ನಾವು ಹಲಸಿನ ತುಂಡು ಮಾಡಿ ನಾವು ಮಕ್ಕಳೆಲ್ಲ ಕೂತ್ಕೊಂಡು ತಿಂದರೆ ಆ ದಿವಸ ಬೆಳಿಗ್ಗೆ ಗಂಜಿ ಊಟ ಇಲ್ಲ, ಮತ್ತು ಮಧ್ಯಾಹ್ನದೇ ಊಟ. ಅಂದರೆ ಅಷ್ಟು ಅದು ದೇಹಕ್ಕೆ ಆರೋಗ್ಯ ಕೊಡ್ತಿತ್ತು. ನಿಧಾನ ಜೀರ್ಣಕರವಾಗಿ ಮಧ್ಯಾಹ್ನ ತನಕ ದೇಹವನ್ನು ಸುಸ್ಥಿತಿಯಲ್ಲಿ ಇಡ್ತಿತ್ತು. ಎಲ್ಲ ರೀತಿಯ ವೈಟಮಿನ್ ಇರುವ ಆಗ ಗೊತ್ತಿಲ್ಲ ಅದರ ಬಗ್ಗೆ. ಹಲಸಿನ ಪಾಯಸ ಅಮ್ಮ ಮಾಡಿದರೆ ಅದರಷ್ಟು ಒಂದು ಶಕ್ತಿ ಬೇರೆ ಯಾವುದೂ ಇಲ್ಲವೇ ಇಲ್ಲ, ಪರಿಮಳವೂ ಬೇರೆ ಯಾವುದಕ್ಕೂ ಇಲ್ಲ.
ಹೌದು ಹೌದು
ಗಟ್ಟಿ ಅದು ಮುಂದಕ್ಕೆ ಸಂಸ್ಕರಿಸಲ್ಪಟ್ಟದ್ದು, ಅದು ಬಿಡಿ. ಅದರಲ್ಲೂ ನಾವು ಹಲಸಿನ ಗಟ್ಟಿ ಮಾಡಬೇಕಾದ್ರೆ ಅದು ಇಂಥದ್ದೇ. ಕೆಲವರು ಬಾಳೆ ಎಲೆ ಇದೆ, ಈಗ ಕೆಲವರು ಬಾಳೆ ಹೇಳ್ತಾರೆ, ತೇಗದ ಎಲೆಯಲ್ಲಿ ತೆಕ್ಕದ ಎಲೆ ಇಟ್ಟು ಅಂತ ಮಾಡಿದ ಹಲಸಿನ ಗಿಡ್ಡೆ ಅಂದರೆ ಅದರಲ್ಲಿ ಯಾವುದಾದ್ರೂ ಒಂದು ರೀತಿ ಅಲರ್ಜಿಕ್ ಇದ್ದರೆ ಆ ತೇಗದ ಎಲೆಗೆ ನೋಡಿ, ತೆಕ್ಕದ ಎಲೆಯ ಕೊಡಿಯಲ್ಲಿ ಮಾಡಿದ ಎಣ್ಣೆ ಸುಟ್ಟ ಗಾಯಕದ ಕಲೆಯನ್ನು ತೆಗೆಯುವಷ್ಟು ಶಕ್ತಿ ಉಂಟು.
ಹಾಂ
ಅಂದರೆ ಅದು ಆ ಥರದ ನಮಗೆ ಎಲ್ಲ ವೈಜ್ಞಾನಿಕವಾದಂಥ ಒಂದು ಜ್ಞಾನ ನಮ್ಮ ಪರಂಪರೆಯಲ್ಲಿ ಬದುಕಿನಲ್ಲಿ ಇತ್ತು, ಹಾಸುಹೊಕ್ಕಾಗಿತ್ತು.
ಹಾಂ ಹೌದು.
ಇನ್ನು ಹಲಸಿನ ಬೀಜ, ಅದರ ಮೌಲ್ಯವರ್ಧನೆ ಯೋಚನೆ ಮಾಡಿ. ಹಲಸಿನ ಬೀಜ, ಅದರ ಬೀಜದ ಸಾರು, ಸೌತೆಕಾಯಿ ಹೋಳಿಯೊಟ್ಟಿಗೆ ಹಲಸಿನ ಬೀಜ ಹಾಕಿದರೆ ಅದರ ಒಂದು ಶಕ್ತಿ, ಹೀಗೆ ಅದರ ಶಕ್ತಿ.
ಸ್ವಾದ, ಶಕ್ತಿ. ಹೌದು. ಹ್ಞೂ
ಹಲಸಿನ ಬೀಜದ ಪುಡಿಯಿಂದ ಮಾಡುವಂಥ ಉಂಡ್ಲುಕ, ಅದರದ್ದು ಯಾವುದು ಬೇರೆ ವಡೆಗಿಡೆ, ಇದರದ್ದು ಒಂದು ವಿಶೇಷತೆ. ನಮ್ಮ ಧಾರ್ಮಿಕ ಆಚರಣೆಯಲ್ಲೂ ಅದು ಹಾಸುಹೊಕ್ಕಾಗಿತ್ತು.
ಹೌದು ಹೌದು
ಧಾರ್ಮಿಕ ಆಚರಣೆಯಲ್ಲೂ, ಧಾರ್ಮಿಕ ಆಚರಣೆಯ ವ್ಯವಸ್ಥೆಗಳಲ್ಲಿ ಈಗ ಇನ್ನು ಮುಂದಕ್ಕೆ ಬರುವಾಗ ಹುರುಳಿ ಬೀಜವನ್ನು ಒತ್ತಿಟ್ಟು ಅದರ ಹೂವು ಮಾಡಿ ಅದನ್ನು ಹಲಸಿನ ಬೇಳೆಯನ್ನು ಬೇಯಿಸಿ ಅದನ್ನು ಬೋಳೆ ಅಂತ ಹೇಳ್ತೇನೆ ನಾವು, ಅದನ್ನು ಹೊಸ್ತಿಲಲ್ಲಿ ಇಟ್ಟು ನಾವು ನಿತ್ಯ ಪೂಜೆ ಮಾಡೋದು. ಅದರ ಅರ್ಥ ಅದು ಧಾರ್ಮಿಕ ಆಚರಣೆಯೊಂದಿಗೆ ನಮಗೆ ಅದು ಆಹಾರ ಪದ್ಧತಿ, ದೇವರಿಗೆ ಸಮರ್ಪಣೆ ತಿನ್ನುವುದು ಅಂತ. ಅದು ಆ ಬೋಳೆ ನಾವು ಕಾಯ್ದು ತಿನ್ನಲಿಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದು ಅಂದರೆ ಅಷ್ಟು ಶಕ್ತಿಯುತವಾದದ್ದು ಅಂತ ನಮ್ಮ ಹಿಂದಿನವರು ಅದನ್ನು ಕಂಡುಕೊಂಡಿದ್ದರು.
ಹೌದು.
ನಾನು ಇದನ್ನೆಲ್ಲ ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಕಾಯಿ ಇಷ್ಟೇ ಅಲ್ಲದೆ ಕಾಯಿ ಹಲಸನ್ನು, ಹಲಸಿನ ಸೋಳೆಯನ್ನು ನಾವು ಉಪ್ಪಡು ಪಚ್ಚಿದಂತ ಅದನ್ನು ನಾವು ಉಪ್ಪು ನೀರಿನಲ್ಲಿ ಹಾಕಿ ಅದನ್ನು ಇಟ್ಟು ಮುಂದಿನ ದಿನಗಳಿಗೆ ಅದು ಪಲ್ಯಕ್ಕೋ ಇದಕ್ಕೋ ನಾವು ಉಪಯೋಗಿಸ್ತಿತ್ತು.
ಬಳಸ್ತೇವೆ. ಹೌದು.
ಇದು ಈ ಥರ ಹಲಸಿನ ಹಣ್ಣಿನ ಹಲ್ವ, ಹೀಗೆ ಅದ್ಭುತವಾದಂಥ ಒಂದು ವ್ಯವಸ್ಥೆಗಳಲ್ಲಿ ಹಾಸುಹೊಕ್ಕಾಗಿತ್ತು.
ಆದರೆ ಮರ್ತೋಗಿತ್ತು.
ಹಲಸು ಅಂತ ಹೇಳುವಂಥ ಮೌಲ್ಯವರ್ಧನ ನೋಡಿ, ಹಲಸಿನ ಯಾವುದು ವೇಸ್ಟ್ ಮೆಟೀರಿಯಲ್, ಅದೇ ಏನು ಕಟ್ಟಿಗೆ ಉಂಟು, ಹೋಮಕ್ಕೆ ಹಲಸೇ ಬೇಕು, ಹಲಸೆ.
ಹೌದು, ಬೇಕು. ಹೌದು
ಅದೇ ನೀವು ಕರ್ಮರದ ಕಟ್ಟಿಗೆಯಲ್ಲಿ ಮಾಡಿದರೆ ಅದು ಕಣ್ಣೂರಿತದೆ. ಇದು ಹೋಮಕ್ಕೆ ಹಲಸು, ಅದಕ್ಕೆ ಘೃತ ಬಿದ್ದು ಅದರಲ್ಲಿ ಲಾಜ ಎಲ್ಲ ಹಾಕಿದರೆ ಅದರ ಅದು ವಾತಾವರಣ ಶುದ್ಧಿ ಮಾಡುವ ಕ್ರಮ, ಅದು ಒಂದು ಭಾಗ.
ಹೌದು. ಹಾಂ
ಹಿಂದೆ ವಿಜ್ಞಾನ ಇದು ನಮ್ಮ ಹಿಂದಿನ ಕಂಡುಕೊಂಡಿದ್ದು. ಹಲಸಿನ ಮರದ ಹಲಿಗೆ, ಅದು ಕುಳಿತುಕೊಳ್ಳುವ ಮಣೆಯಿಂದ ಹಿಡಿದುಕೊಂಡು ಅದರಲ್ಲೆಂದರೆ ಯಾವುದು ಹಾಳಾಗುವ ಅಂಶವೇ ಇಲ್ಲ ಮರದಲ್ಲಿ, ಅದರ ಎಲೆಯಲ್ಲಿ ಮಾಡಿದ ಕೊಟ್ಟಿಗೆ.
ಹೌದು
ಹೀಗೆ ಇದರ ಬಗೆಗಿನ ಜಾಗೃತಿಯ ದೃಷ್ಟಿಯಿಂದ ಅದು ಹಲಸಾಗಲಿ, ಅದು ಮಾವು ಆಗಲಿ. ಮಾವು ಸಮೇತ ಬಹುಶಃ ಹಿಂದಿನ ದೊಡ್ಡ ದೊಡ್ಡ ಕಾಟು ಮರಗಳು ಬದುಕಿನಲ್ಲಿ ಎಷ್ಟು ಹಾಸುಕ್ಕಾಗಿದೆ ಅಂದರೆ, ಕಾಟು ಮಾವಾದರೆ ತಂಬಳಿ ಅಥವಾ ಗೊಜ್ಜಿನಿಂದ ಹಿಡಿದು ಕಸಿ ಮಾವಿನನ್ನು ತಿನ್ನುವಂಥದ್ದರ ತನಕ, ಅಥವಾ ದೊಡ್ಡ ಕಾಟು ಮಾವಿನ ಮರ ಆದರೆ ಅದು ಸಾಯುವ ಕಾಲದಲ್ಲಿ ಸಮೇತ ಆ ಮರದಲ್ಲಿ ದೋಣಿಯನ್ನು ಮಾಡಿ ನಮ್ಮ ಬದುಕಿಗೆ ನಾವು ಅದನ್ನು ಪೂರಕ. ಹಲಸಿನ ಮರ, ಮಾವಿನ ಮರದ ದೋಣಿ ಅದು ಬಹಳ ಪ್ರಾಶಸ್ತ್ಯ, ದೋಣಿಗಳಾಗಿ ಬಹಳ ಪ್ರಾಶಸ್ತ್ಯ.
ಹೌದು ಹೌದು ಹೌದು
ಅಂದರೆ ಇಂತಹದ್ದೆಲ್ಲ ನಾವು ಬದುಕಿನ ಜೊತೆಗೆ ಕಟ್ಟಕಡೆಗೆ ಮನುಷ್ಯನ ಅಂತ್ಯಕಾಲದಲ್ಲೂ ನಮ್ಮನ್ನು ಸುಡಬೇಕಾದರೂ ಎಂಥ ಜಡಿಮಳೆ ಇದ್ದರೂ ಬೆಂಕಿ ಹಿಡಿಯುವುದಿದ್ದರೆ ಹಸಿ ಮಾವಿನ ಮರಕ್ಕೆ ಮಾತ್ರ.
ಬೇಕು.
ಅದು ನಮ್ಮನ್ನು ಸುಡಲಿಕ್ಕೂ ಬೇಕಿತ್ತು. ಅದು ಇಷ್ಟರ ತನಕದ ಯೋಗ್ಯತೆ.
ಹೌದು,
ಬೆಳಿಗ್ಗೆ ಎದ್ದು ಹಲ್ಲುಜ್ಜಲಿಕ್ಕೆ ಮಾವಿನ ಮರದ ಎಲೆ, ಅದು ನಿಮಗೆ ಬೇರೆ ಯಾವ ನಿಮಗೆ ಫ್ಲೋರೈಡ್ ಬೇಡ.
ಸಿಗೋದಿಲ್ಲ.
ಅಂದರೆ ಈ ಹಾವು, ಅದು ಹಲಸು, ಮಾವು ಮನೆಯ ಸುತ್ತ ತಂಪು. ರಸ್ತೆ ಬದಿಯ ಮಾವಿನ ಮರವನ್ನು ನೀವು ಗಮನಿಸಿ, ಅದರಲ್ಲಿ ಫಲ ಜಾಸ್ತಿ.
ಹೌದು
ಅಂದರೆ ಅಂಗಾರ ಆಮ್ಲವನ್ನು ಸ್ವೀಕಾರ ಮಾಡಿ ದೇಹಕ್ಕೆ ಪೂರಕವಾದಂಥ ಪೌಷ್ಟಿಕವನ್ನು ಕೊಡುವಂಥ ಏಕೈಕ ಮರ ಇದ್ದರೆ ಅದು ಮಾವು, ಇಲ್ಲೇ ನನ್ನ ಮನೆ ಬದಿಯಲ್ಲಿ.
ಹೌದು ಹೌದು
ಅಂದರೆ ಅದು ಕಾರ್ಬನ್ ಡೈಆಕ್ಸೈಡ್ ಅದಕ್ಕೆ ಆಹಾರ, ಅದಕ್ಕೆ ಬಿಸಿಲು ಆಹಾರ, ನಮಗೆ ಕೊಡುವಂಥದ್ದು ಅದು ಹಣ್ಣು.
ಹೌದು ಹೌದು ಹೌದು
ಇಂಥ ಒಂದು ಅದ್ಭುತವಾದಂಥ ಜೀವನದ ಮರ್ಮ, ಪ್ರಕೃತಿಯ ಮರ್ಮ ನಮ್ಮ ಹಿರಿಯರಿಗೆ ಗೊತ್ತಿತ್ತು. ಅದರ ಬಗೆಗಿನ ಜಾಗೃತಾವಸ್ಥೆ, ಅದು ಹಪ್ಪಳ ಇರ್ಬೋದು, ಉಪ್ಪಡ ಪಚ್ಚಡಿ ಇರ್ಬೋದು, ಗಾರಿಗೆ ಇರ್ಬೋದು, ಇವಾಗ ಮಂಚೂರಿ ಬೇರೆ ಬೇರೆ ಹೆಸರು, ಅದೇನೇ ಇದ್ದರೂ ವಿಷ ಹಾಕದೆ ತೆಂಗಿನಲ್ಲಿ ಮಾಡಿದಂಥ ವ್ಯವಸ್ಥೆಯ ಮಾರ್ಕೆಟಿಂಗ್ ಜನರಿಗೆ ಪೇಟೆಯಲ್ಲಿ ನಾವು ಮಾಡಿದಂಥ ಒಂದು ವ್ಯವಸ್ಥೆ ಇದು. ವ್ಯಸನಮುಕ್ತವಾದಂಥ, ಸಾತ್ವಿಕವಾದಂತಹ ಮತ್ತು ಸಾವಯವದ ವ್ಯವಸ್ಥೆಯಲ್ಲಿ ಇದ್ದಂಥ ಮಾವು ಹಲಸಿನ ಮೇಳದ ಆಯೋಜನೆ. ಜನರಿಗೆ ಕೀಳರಿಮೆ ಹೋಗಬೇಕು ಅಂತ ನಾನು ನನ್ನ ಮನೆಯಲ್ಲಿ ಮಾಡುವಂಥದ್ದು. ನಾವು ದೊಡ್ಡ ಹಾಲಲ್ಲೂ ಮಾಡ್ಬೋದು. ಜನರಿಗೆ ಈ ಸಂತೆ, ರೈತರು ಮನೆಗೆ ಬರೋದು, ಇದೆಲ್ಲ ಕೀಳರಿಮೆ ಇರಬಾರ್ದು ನಮಗೆ. ನಾವು ಯಾವುದೇ ಸ್ತರದಲ್ಲಿರಲಿ, ನಮ್ಮ ಬದುಕು ನಾವು ಹಿಂದಿನವರು ಕಟ್ಟಿಕೊಟ್ಟಂಥ ಬದುಕಿನೊಂದಿಗೆ ನಾವು ಮೇಳಿಸಿಕೊಂಡಾಗ ನಮ್ಮ ಬದುಕು ಅದು ಆರೋಗ್ಯವರ್ಧಕವಾಗ್ತದೆ. ಕೇವಲ ದೇಹ ಅಲ್ಲ, ಮಾನಸಿಕವಾಗಿಯೂ ಆರೋಗ್ಯವರ್ಧಕವಾಗ್ತದೆ. ನಮ್ಮ ಮಕ್ಕಳಲ್ಲೂ ಒಂದರ್ಥದ ಪರಿಸರದ ಜಾಗೃತಿ ಮತ್ತು ನಮ್ಮ ಆಹಾರ ಪದ್ಧತಿಯ ಬಗೆಗೆ ನಾವು ಪಿಜ್ಜಾ ಮತ್ತು ಇದಕ್ಕೆ ನೂಡಲ್ಸಿಗೆ ವಿರೋಧಿಗಳಲ್ಲ. ಅವಕಾಶ ಎಲ್ಲಿಯಾದರೂ ಒಂದು ಬಾರಿ ಅಷ್ಟೇ, ಆದರೆ ಅದೇ ಆಹಾರ ಅಲ್ಲ.
ಹೌದು ಹೌದು.
ಇಷ್ಟೇ ಜಾಗೃತಿಯ ದೃಷ್ಟಿಯಿಂದ, ರೈತರಿಗೆ ಪ್ರೋತ್ಸಾಹ ಮಾಡುವ ದೃಷ್ಟಿಯಿಂದ ಹೊರಗಿನ ಪ್ರದೇಶ ರೈತರನ್ನು ಈ ಪ್ರದೇಶಕ್ಕೆ ಆಹ್ವಾನಿಸಿ ಮತ್ತು ತಯಾರಕರನ್ನು ಆಹ್ವಾನಿಸಿ ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ.
Thank you, thank you sir.